Hi hello guys, very good morning. So ಇವತ್ತು ಥರ್ಸ್ಡೇ. ಇವತ್ತು ನಾನು ಮನೆ ಹತ್ರ ಯಾವುದೇ ರೀತಿ ರಂಗೋಲಿ ಎಲ್ಲ ಹಾಕಲಿಲ್ಲ. ಯಾಕೆ ಅಂದರೆ ನಾಳೆ ವೈಕುಂಠ ಏಕಾದಶಿ ಇರೋದ್ರಿಂದ, ಹಾಗೆ ನಾವು ಓಂ ಶಕ್ತಿ ಮಾಲೆ ಹಾಕ್ಕೊಳ್ತಾ ಇದೀವಿ ನಾಳೆ. ಸೊ ಅದಕ್ಕೆ ಇವತ್ತು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಅದಕ್ಕೆ ಸರಿ ವಾಕಿಂಗ್ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಬಂದಿದ್ದೀವಿ. ವಾಕಿಂಗ್ ಮುಗಿಸ್ಕೊಂಡು ಹೋದ್ಮೇಲೆ ನಮ್ಮ ಒಂದು ವೆಯ್ಟ್ ರಿವ್ಯೂ ಕೂಡ ತೋರಿಸ್ತೀನಿ. ಯಾಕಂದರೆ 1 ವೀಕ್ ಆಯಿತು ನಾವು ಸ್ಟಾರ್ಟ್ ಮಾಡಿ. ನಾನು ಕೂಡ ಪ್ರಾಪರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಲಿಲ್ಲ, ಯಾವ ರೀತಿ ನಾವು ಡಯಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಿಮಗೇನಾದರೂ ನಮ್ಮ ಡಯಟ್ ರೊಟೀನ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನನ್ನ ಒಂದು ವೀಡಿಯೋಸಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಹಾಗೆ ಏನು ಚಿನ್ನಿ, ರಿಸಲ್ಟ್ ಬಂದಿದೆಯಾ? ಮಾರ್ನಿಂಗ್ ಆ್ಯಕ್ಚುಲಿ ನಾವು ಚೆಕ್ ಮಾಡಿದ್ದೀವಿ. ಫಸ್ಟು ವೀಡಿಯೋ ಸ್ಟಾರ್ಟ್ ಮಾಡಿ ಅದಾದಮೇಲೆ ನಾನು ಅಪ್ಲೋಡ್ ಮಾಡೋಣ ಅಂತ ಅಷ್ಟೇ. ಈ ಒಂದು ಕ್ಲಿಪ್ ಆಗಿದ ತಕ್ಷಣ ನೆಕ್ಸ್ಟ್ ಬರುತ್ತೆ ಅದು. ಚಿನ್ನಿ, ರಿಸಲ್ಟ್ ಸಿಕ್ಕಿದೆಯಾ ನಿನಗೆ ಅಂದೆ. ನಿಜ ಗೈಸ್, ರಿಸಲ್ಟ್ ನಮ್ಮಿಬ್ಬರಿಗೂ ಸಿಕ್ಕಿದೆ. ಸೊ ನಾನು ನಿಮಗೂ ಕೂಡ ತೋರಿಸ್ತೀನಿ. ಯಾರಿಗಾದ್ರು ಬೇಕು ಅಂದರೆ ಕಮೆಂಟ್ ಮಾಡಿ, ನಾವು ಕೂಡ ಯಾವ ರೀತಿ ಡಯಟ್ ಮಾಡ್ತೀವಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀವಿ. ಈಗ ಸದ್ಯಕ್ಕೆ ವಾಕಿಂಗ್ ಮುಗಿಸ್ಕೊಂಡು ಹೋಗಬೇಕು. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಿದೆ. ಮತ್ತು ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡೋದಿದೆ. ಆಫೀಸ್ಗೆ ಹೋಗಿ ಬಂದು ಮನೆ ಕ್ಲೀನ್ ಮಾಡಬೇಕು. ನಾಳೆ ಬೆಳಗ್ಗೆ 9 ಗಂಟೆ ಹಂಗೆ ಹೋಗ್ತೀವಿ ನಾವು ಓಂ ಶಕ್ತಿ ಮಾಲೆ ಹಾಕೋ ಬರೋಕ್ಕೆ. ವೈಕುಂಠ ಏಕಾದಶಿ ಆಗಿರೋದ್ರಿಂದ ದೇವಸ್ಥಾನಕ್ಕೂ ಹೋಗಬೇಕು. ಸೊ ನಾಳೆ ಏನಾಗುತ್ತೆ ಅಂತ ನಾಳೆ ನೋಡೋಣ. ಇವತ್ತೇನೇನು ಮಾಡ್ತೀನಿ ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ ಗೈಸ್. ಬನ್ನಿ ಕಂಟಿನ್ಯೂ ಮಾಡೋಣ. ಗೈಸ್, ಏನು ಇವಳು ಬರೀ ಕಾಲೇ ತೋರಿಸ್ತಿದ್ದಾಳೆ ಅಂತ ಅನ್ಕೋಬೇಡಿ. ಆ್ಯಕ್ಚುಲಿ ಒಂದು ರೌಂಡ್ ಫುಲ್ಲು ನಾನು ಚಪ್ಪಲಿ ಶೂ ಹಾಕ್ಕೊಂಡು ಓಡಾಡ್ತೀನಿ. ಇನ್ನೊಂದು ರೌಂಡ್ ವಾಕಿಂಗ್ಗೆ ನಾನು ಬರೀ ಕಾಲಲ್ಲಿ ಬರ್ತಿದ್ದೀನಿ. ಏಂತಕ್ಕೆ ಅಂದರೆ ಇದರಿಂದ ನಮಗೆ ಫುಟ್ ಮಸಾಜ್ ಆದಂಗೆ ಆಗುತ್ತೆ. ಯಾಕಂದರೆ ಕಲ್ಲುಗಳು ನಮ್ಮ ಪಾದಕ್ಕೆ ತಗೊಳ್ತಾ ಇರುತ್ತಲ್ವ, ಅದಕ್ಕೋಸ್ಕರ. ಅದಾದಮೇಲೆ ನಮಗೆ ಏನಾದರೂ ಶುಗರ್ ಇದ್ದರೆ ಶುಗರ್ ಕೂಡ ವಾಸಿ ಆಗುತ್ತೆ, ಅಥವಾ ಶುಗರ್ ಬರದೇ ಇರೋ ಥರ ಇರುತ್ತೆ. ಅಷ್ಟೇ ಅಲ್ಲ, ಏನಾದರೂ ಹೆಡ್ಡೇಕು ಆ ರೀತಿ ಇದ್ದರೆ ನಮಗೆ ಫುಟು ಅದು ಕಲ್ಲು ತಗುಲ್ತಲ್ವ ಪಾದಕ್ಕೆ, ಸೊ ಆವಾಗ ನಮಗಿರೋ ಹೆಡ್ಡೇಕೆಲ್ಲ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಎವ್ರಿ ಡೇ ಇದೇ ಥರ ಮಾಡೋದು. ಒಂದು ರೌಂಡು ಫುಲ್ಲು ನಾನು ಶೂಸ್ ಹಾಕ್ಕೊಂಡು ಓಡಾಡ್ತೀನಿ, ಇನ್ನೊಂದು ರೌಂಡ್ ಫುಲ್ಲು ಶೂಸ್ ಇಲ್ದಿರ ಓಡಾಡ್ತೀನಿ. ಮತ್ತು ಅದು ಬಿಟ್ಟು ಇನ್ನೊಂದು ರೀಸನ್ ಏನಂದರೆ, ನನಗೆ ಪಾದ ಹತ್ರ ನರ್ವ್ ಎಲ್ಲೋ ಟ್ವಿಸ್ಟ್ ಆದಂಗಿದೆ. ಸೊ ಸಿಕ್ಕಾಪಟ್ಟೆ ಉಳುಕುತ್ತೆ ಅಂತ ಹೇಳ್ತಾರಲ್ವ, ಆ ರೀತಿ ಉಳುಕಿದೆ. ಸೊ ಒಂದು ರೌಂಡ್ ಫುಲ್ ಶೂ ಹಾಕೊಂಡು ಓಡಾಡೋಕ್ಕೆ ಪೇನ್ ಇದ್ದರೂ ಓಡಾಡ್ತೀನಿ, ಇನ್ನೊಂದು ರೌಂಡ್ಗೆ ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಶೂ ತೆಗೆದ್ಬಿಟ್ಟು ಒಂದು ರೌಂಡ್ ಓಡಾಡ್ತೀನಿ. ಶೂ ತೆಗೆದ್ಬಿಟ್ಟು ನಾರ್ಮಲಾಗಿ ಓಡಾಡಿದ್ರೆ ಆ ಪೇನ್ ಬರ್ತಿಲ್ಲ. ಮೇ ಬಿ ಶೂ ಇಲ್ದಿರ ಓಡಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಾಗುತ್ತೆ ಅಂದ್ಕೊಳ್ತೀನಿ. ಶೂ ಹಾಕೊಳ್ದಿರ ಓಡಾಡಿದ್ರೆ ಇದೊಂದು ಅಡ್ವಾಂಟೇಜ್ ಏನು ಅಂದರೆ ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಚೆನ್ನಾಗಾಗುತ್ತೆ. ಗೈಸ್, ಇವಾಗ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಸೊ ಪಾಪು ಇನ್ನು ಮಲಗಿದ್ದಾನೆ. ಇಲ್ಲಿ ನೋಡಿ ಹೇಗೆ ಬೆಡ್ಶೀಟ್ ಹೊತ್ತಿಸ್ಬಿಟ್ಟಿದ್ದಾರೆ ಅವನಿಗೆ. ಚಿಕ್ಕ ಚಿಕ್ಕ ಚಿಕ್ಕ. ಸೊ ಫುಲ್ ನಿದ್ದೆಲಿದ್ದಾನೆ. ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇದೆಯಲ್ವಾ, ಸೊ ಅದಕ್ಕೆ ನಮ್ಮ ಅತ್ತೆಯವರು ಅವ್ನಿಗೆ ಆ ಥರ ಬೆಡ್ಶೀಟ್ ಹೊತ್ತಿಸಿರ್ತಾರೆ. ಸೊ ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಳ್ತೀನಿ. ಅದಾದಮೇಲೆ ಆಫ್ಟರ್ನೂನು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಇವತ್ತು ಚಿಕನ್ ತಿನ್ನಬೇಕು ಅಂದ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಪ್ರೋಟೀನ್ಸ್ ಏನೂ ಇರಲ್ಲ. ಸೊ ಪ್ರೋಟೀನ್ಸ್ ಮನೇಲಿ ಏನೂ ಇರಲ್ಲ, ಮನೇಲಿ ಮಾಡೋಣ ಅಂದ್ಕೊಂಡೆ. ಬಟ್ ಆದರೆ ಮನೆ ಕ್ಲೀನ್ ಮಾಡಬೇಕಲ್ವಾ, ಸೊ ಅದಕ್ಕೆ ಅದಾಗೋದಿಲ್ಲ ಅಂತ ಹೇಳಿಬಿಟ್ಟು ಸರಿ ಅವರು ಮಧ್ಯಾಹ್ನ ಆಚೆ ತಿನ್ಕೊಳ್ತಾರೆ, ನಾನು ಕೂಡ ಅಷ್ಟೇ ಆಫೀಸ್ ಹತ್ರನೇ ತಿನ್ಕೊಳ್ತೀನಿ. ಅದಕ್ಕೆ ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆಯವ್ರಿಗೆ ಮುದ್ದೆಗೆ ಬೇಕಲ್ವಾ, ಸೊ ಅದಕ್ಕೆ ಬೆಂಡೆಕಾಯಿ ಗೊಜ್ಜು ಥರ ಮಾಡೋಣ ಅಂತ. ಸೊ ನಮ್ಮ ಅತ್ತೆಯವ್ರು ಕಟ್ ಮಾಡಿ ಹುರಿದಿಟ್ಟಂಗಿದ್ದಾರೆ. ಸೊ ಹೋಗಿ ನೋಡ್ತೀನಿ. ಬೆಂಡೆಕಾಯಿ ಗೊಜ್ಜು ಮಾಡಿ ಈಗ ಅವಲಕ್ಕಿ ಚಿತ್ರಾನ್ನ ಮಾಡಿಬಿಟ್ಟು ನಾನು ಆಫೀಸಿಗೆ ರೆಡಿಯಾಗಿ ಹೋಗ್ತೀನಿ. ಅದಾದಮೇಲೆ ಆದರೆ ಇನ್ನೂ ಸ್ವಲ್ಪ ಅಕಸ್ಮಾತ್ ಅಡುಗೆ ಮಾಡೋದೇನಾದರೂ ಬೇಗ ಆಗೋದ್ರೆ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಸಂಜೆ ಬಂದರೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳಿ. ಸೊ ಬನ್ನಿ ಅಡುಗೆ ಮಾಡೋಣ ಹೋಗಿ.
ಹೇಳ್ದಂಗೆ ನಮ್ಮ ಒಂದು ವೆಯ್ಟ್ ರಿಸಲ್ಟ್ ನೋಡಿ, 2 kg ಅಷ್ಟು ನನ್ನ ಹಸ್ಬೆಂಡ್ ಕಡಿಮೆ ಆಗಿದ್ದಾರೆ. ನಾನು ಕೂಡ ಅಷ್ಟೇ 2 kg ಕಡಿಮೆ ಆಗಿದ್ದೀನಿ. ಸೊ ಇದು ಒಂದು ಒಳ್ಳೆ ರಿಸಲ್ಟ್ ಅಲ್ವಾ.
ಇವಾಗ ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ. ಸೊ ಈ ಕಡೆ ನಮ್ಮ ಅತ್ತೆಯವರು ಬೆಂಡೆಕಾಯಿ ಎಲ್ಲ ಹುರಿದಿಟ್ಟಿದ್ರು. ಸೊ ನೋಡಿ ಈ ರೀತಿ ಬೆಂಡೆಕಾಯಿ ಎಲ್ಲ ಹುರಿದಿಟ್ಟಿದ್ರು. ಸೊ ಅದಕ್ಕೆ ಇಲ್ಲಿ ಗೊಜ್ಜಿಗೆ ಅಂತ ಹೇಳಿಬಿಟ್ಟು ಒಂದು ಕಡೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಅವಲಕ್ಕಿ ಚಿತ್ರಾನ್ನ ಮಾಡೋದಕ್ಕಂತ ಇಟ್ಟಿದ್ದೀನಿ. ಸೊ ಎಲ್ಲದಕ್ಕೂ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಬೆಂಡೆಕಾಯಿ ಗೊಜ್ಜು ಕೂಡ ರೆಡಿ ಆಯಿತು. ಈ ಕಡೆ ನನಗೆ ಚಿತ್ರಾನ್ನ ಕೂಡ ರೆಡಿ ಆಯಿತು. ಇನ್ನು ರೈಸ್ ಮಿಕ್ಸ್ ಮಾಡ್ಕೋಬೇಕಷ್ಟೇ. ಚಿತ್ರಾನ್ನ ಗೊಜ್ಜೆಲ್ಲ ರೆಡಿ ಆಗಿದೆ, ಅಂದರೆ ಅವಲಕ್ಕಿ ಚಿತ್ರಾನ್ನ ಗೊಜ್ಜು ರೆಡಿ ಆಗಿದೆ. ಸೊ ಅಲ್ಲಿ ರೈಸ್ ರೆಡಿ ಆಗ್ತಾ ಇದೆ. ಮುದ್ದೆ ನಮ್ಮ ಅತ್ತೆಯವ್ರು ಲೇಟಾಗಿ ಮಾಡ್ಕೊಳ್ತಾರಂತೆ. ಸೊ ಈಗ ಅಡುಗೆ ಕೆಲಸ ಕಂಪ್ಲೀಟ್ ಆಯಿತು. ಇನ್ನು ಸ್ವಲ್ಪ ಕ್ಲೀನ್ ಮಾಡಿ ಆಮೇಲೆ ನಾನು ರೆಡಿಯಾಗೋಕೆ ಹೊರಡ್ತೀನಿ.
ಒಂದು ಕಡೆ ನಮ್ಮ ಅತ್ತೆಯವರು ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ, ನಾನು ಇಲ್ಲಿ ಕೆಳಗಡೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ನಾನು ರೆಡಿಯಾಗಿ ಆಫೀಸ್ಗೆ ಹೋಗಬೇಕು.
ಗೈಸ್, ನೀವು ಇದು ಬ್ಯಾಕ್ ಸೈಡ್ ವಾಟರ್ ಎಲ್ಲ ತೆಗ್ದಿದ್ದಾದ್ಮೇಲೆ ಇಲ್ಲ ಆದಷ್ಟು ಸ್ವಲ್ಪ ಗ್ಯಾಪ್ ಬಿಡಿ. ಅದು ಸಿಲಿಂಡರ್ ಇರುತ್ತಲ್ವಾ, ಸೊ ಅಲ್ಲಿ ಗೋಡೆ ಆನ ಇಡ್ತೀರಲ್ವಾ, ಸೊ ಆ ಥರ ಇಡಕ್ಕೆ ಹೋಗ್ಬೇಡಿ. ಸ್ವಲ್ಪ ಗ್ಯಾಪ್ ಬಿಟ್ಟು ಅದಾದಮೇಲೆ ನೀವು ಫ್ರಿಜ್ನ ಇಟ್ಕೊಳ್ಳಿ. ಇಲ್ಲ ಅಂದರೆ ಸಿಲಿಂಡ್ರು ಬ್ಲಾಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ಕೇಸಸ್ ನಾವು ನೋಡಿರ್ತೀವಿ ಕೂಡ ಆ ಥರ, ಅಥವಾ ಕೇಳಿರ್ತೀವಿ ಕೂಡ. ಸೊ ಯಾವುದಕ್ಕೂ ನಮ್ಮ ಹುಷಾರಿಗೆ ಸ್ವಲ್ಪ ಸಿಲಿಂಡರ್ ಇರುತ್ತಲ್ವ, ಸೊ ಅಲ್ಲಿ ಸ್ವಲ್ಪ ಗ್ಯಾಪ್ ಬಿಡಿ. ಅಂದರೆ ಗೋಡೆಗೂ ಫ್ರಿಜ್ಗೂ ಒಂದು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಟರು ಸಾಕು, ಒಂದು ಅಡಿಯಷ್ಟು ಡಿಸ್ಟೆನ್ಸ್ ಬಿಟ್ಟರು ಕೂಡ ಸೇಫ್ಟಿ ಅಷ್ಟೇ ಗೈಸ್, ಇನ್ನೇನು ಇಲ್ಲ. ಒಂದು
ಈಗ ಒಂದ್ಸಲ ಫುಲ್ಲು ತೇವದ ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಈಗ ಬರೀ ಖಾಲಿ ಬಟ್ಟೆ ಇರುತ್ತಲ್ವ, ಅಂದರೆ ತೇವ ಇಲ್ಲದೆ ಇರೋ ಬಟ್ಟೆ, ಅದರಲ್ಲಿ ಒಂದ್ಸಲ ಒರೆಸ್ಕೊಳ್ತಾ ಇದ್ದೀನಿ. ಸೊ ಇದರಿಂದ ಒರೆಸ್ಕೊಳ್ಳೋದ್ರಿಂದ ಎಲ್ಲೇ ತೇವ ಇದ್ದರೂ ಕೂಡ ಅದು ಕ್ಲೀನಾಗಿ ಹೋಗ್ಬಿಡುತ್ತೆ.
ಮೀಟಿಂಗ್ ಹೋಗ್ತಾ ಇದ್ದಂಗೆ ಅಲ್ಲೇನೋ ಟೀಚರ್ಗಳೆಲ್ಲ ಇದೆ ಇರ್ತಾರೆ, ವಿದ್ಯಾರ್ಥಿಗಳು. ಸಿಸ್ಟರ್ಗಳಿಗೆ ಹೇಳ್ಬಿಟ್ಟು ಮಕ್ಕಳು ನೋಡ್ಕೊಳಕ್ಕಾಗಲ್ಲ, ಅದಕ್ಕೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ಅವ್ರನ್ನ ಮಾತ್ರ.
ಮತ್ತೆ ಬುಜ್ಜಿ ಖುಷಿ. ಅದೇನ್ ಬುಜ್ಜಿ, ಕೆಲಸ ಇದ್ದಾಗ್ಲೇ ನಿನ್ಗೆ ಯಾವಾಗ್ಲೂ ಹಿಂಗೆ ಆಗೋದು.
ಅವ್ನು ಇವತ್ತಂದ್ರೆ ಇನ್ನು ಅವನು ಹೋದ್ ಬುಧವಾರ, ಇನ್ನು ನೆಕ್ಸ್ಟ್ ನಾಳೆನೂ ಇಲ್ಲ.
ಕಳ್ಸು ನಾಳೆ.
ಹ್ಞೂ, ಮಾಲೆ ಹಾಕೊಂಡಿರ್ತಾನೆ.
ಅಲ್ಲ,
ಯಾವಾಗ ನಾಳೆ ಬೆಳಗ್ಗೆನೆ ಹಾಕೊಂತೀರಾ?
ಯಾವಾಗಾದ್ರೂ ಆಗ್ಲಿ ಕೆಲಸ ಇದೆ ಅಂದಾಗ ಇವನ್ಗೆ ಸ್ಕೂಲ್ ರಜಾ ಇರುತ್ತೆ. ಅದೇನೋ ಆ ಅಂಗನವಾಡಿ ನಿನಗೋಸ್ಕರನೇ ಮಾಡಿಸ್ದಂಗ ಐತೆ ಆ ಅಂಗನವಾಡಿ.
ಬೇಕಂತ.
ಓಕೆ, ಇದೆಲ್ಲ ಕ್ಲೀನ್ ಆಯ್ತು ಗೈಸ್. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗ್ಬೇಕು.
ಸ್ಕೂಲ್ ರಜಾ ಕ್ಯಾನ್ಸಲ್.
ಗೈಸ್ ನೋಡಿ, ಫೈನಲ್ ಆಗಿ ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ವಿ. ಈ ಕಡೆ ಮಾತ್ರ ಅಡುಗೆ ಪಾತ್ರೆಗಳಿದೆ ಅಷ್ಟೇ. ಸೊ ಕೆಳಗಡೆ ಅದು ನನ್ನ ಒಂದು ಟ್ರೈಪ್ಯಾಡ್ ಹಾಗೆ ಇಟ್ಟಿದ್ದೀನಿ. ಫ್ರಿಜ್ ಎಲ್ಲನೂ ಅಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು, ಬಟ್ ಆದರೆ ಇದಕ್ಕೆ ಅದು ಕೆಲವೊಂದು ಐಟಮ್ಸ್ ಇದನ್ನು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಿತ್ತು. ಬಟ್ ಆದರೆ ಕೆಲವೊಂದು ಐಟಮ್ಸ್ಗೆ ಡಬ್ಬಗಳು ಬೇಕು ಇದಕ್ಕೆ. ಸೊ ಅದಕ್ಕೆ ಸರಿ ಇನ್ನೊಂದ್ಸಲ ಕ್ಲೀನ್ ಮಾಡೋಣ ಅಂತ ಸುಮ್ಮನೆ ಆಗೋದೆ. ಗೈಸ್, ಇವಾಗ ನಾನು ಕೂಡ ರೆಡಿಯಾಗಿದ್ದಾಗಿದೆ. ಸೊ ಇವಾಗ ಆಫೀಸ್ಗೆ ಹೋಗಬೇಕು, ಟೈಮ್ ಆಗಿದೆ ನನಗೂ. ಏನು ಮಾಡ್ಕೊಂಡೆ ಈಗ? ಇವನು ಉಗುರು ನೋಡಿ ಗೈಸ್ ಹೇಗಾಗ್ತಿದೆ, ಏಂತಕ್ಕಂತ ಗೊತ್ತಿಲ್ಲ, ಎಲ್ಲ ಉಗುರು ಹಾಗೆ ಆಗ್ತಿದೆ. ಇಲ್ಲ, ಅದು ನಾನು ಆಫೀಸ್ಗೆ ಎತ್ಕೊಂಡು ಹೋಗ್ತೀನಿ. ಸರಿ ಆಯ್ತು, ಇನ್ನೊಂದ್ಸಲ ಆಯ್ತಾ? ಹ್ಞೂ ಚಿನ್ನಿ, ದೇವ ದೇವ ದೇವ.
ಭಲೆ ನಾಟಕ.
ಅಯ್ಯೋ, ಬಾಯ್. ಹ್ಞೂ, ಉಮ್ಮ ಉಮ್ಮ.
ಗೈಸ್ ಏನ್ ಗೊತ್ತಾ, ನಾನು ಇವಾಗ ಇಲ್ಲಿ ನಮ್ಮಪ್ಪ ವ್ಯಾಪಾರ ಮಾಡೋ ಹತ್ರ ಬಂದಿದ್ದೀನಿ. ಸೊ ಆದ್ರೆ ಅವರು ನೋಡಿದ್ರು ಅನ್ಸುತ್ತೆ, ಬಟ್ ಆದ್ರೆ ಅವರು ನನಗೆ ಗುರ್ತಿರ್ತಿಲ್ಲ. ಸ್ವಲ್ಪ ದೂರದಿಂದಾನೇ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ನಿಲ್ಲಿಸ್ದೆ. ಅವ್ರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಇಲ್ಲಿ ಬಾ ನಾನು ಕೊಡಿಸ್ತೀನಿ ನಿನ್ಗೆ ಚೆನ್ನಾಗಿರೋ ಬಿರಿಯಾನಿ ಅಂತ. ಸೊ ನನಗೂ ಇವತ್ತು ನಾನ್ ವೆಜ್ ತಿನ್ಬೇಕು ಅನಿಸ್ತಿತ್ತಲ್ವಾ. ಮತ್ತೆ ಪಾಪುದು ಹೆಸರು ಚೇಂಜ್ ಮಾಡ್ಕೊಂಡ್ ಬರಕ್ಕೆ ಅಂತ ಹೇಳ್ಬಿಟ್ಟು ಪುರಸಭೆಗೆ ಹೋಗಿದೆ. ಬಟ್ ಅಲ್ಲೇನೋ ಸ್ವಲ್ಪ ರೂಲ್ಸ್ ಎಲ್ಲ ಇದೆ ಅಂತ ಹೇಳಿದ್ರು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಸರಿ ಬಾ ಇಲ್ಲೇ ನೋಡೋಣ ಅಂತ ಹೇಳ್ಬಿಟ್ಟು ಕರೆದ್ರು. ಸರಿ, ನನಗೂ ಇವಾಗ ಲಂಚ್ ಟೈಮ್ ಆಗಿತ್ತು. ನಮ್ಮ ಆಫೀಸಲ್ಲಿ ಯಾರು ಬರಲ್ಲ ಅಂದ್ಬಿಟ್ರು ಔಟ್ ಸೈಡ್ ಲಂಚ್ಗೆ. ಸರಿ ಅಂತ ಹೇಳ್ಬಿಟ್ಟು ಹೋಗ್ಲಿ ನಮ್ಮ ಅಪ್ಪ ಜೊತೆನೆ ತಿನ್ನೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಬನ್ನಿ ಅವ್ರ ರಿಯಾಕ್ಷನ್ ನೋಡೋಣ. ನಾನು ನೋಡಿದ ತಕ್ಷಣ ಶಾಕ್ ಅಂತೂ ಆಗಲ್ಲ ಅವರು. ನೋಡೋಣ ಏನ್ ಮಾಡ್ತಾರೆ ಅಂತ. ಬನ್ನಿ ನೋಡಿ, ಅಲ್ಲಿದಾರಲ್ವಾ ಫ್ರೂಟ್ಸ್ ಇದ್ ಮಾಡ್ಕೊಂಡು ಅವರೇ.
ఇక్కడ
బిర్యానీ తీసిస్తావు అనేసి వచ్చింది నేను. బిర్యానీ తీసిస్తావు అనేసి వస్తుంది.
బిర్యానీ ఓ మాలేస్తారు బిర్యానీ.
ఈ తినేసి రేపు నుంచి రేపు మాలేసేది మేము. నీ దేవుని చూసుకో దానికి వచ్చిండేది ఇప్పుడు.
ఎంత టైము?
ఒక గంట అయితే వచ్చింది.
ఒక గంట ఎంత బిర్యానీ?
ಅಲ್ಲಿದೆ ನೋಡಿ ನಮ್ಮ ಅಪ್ಪದು ಸೈಕಲ್.
అదే క్యాష్లో క్యాష్ ఉందా?
ఫోన్ పే ఉంది. పోదామా?
నేను ముద్దుకు పోతాను, ముద్దు తినాలి.
యాడికో పోతా, నువ్వు ఎక్కడికి పోతావు అక్కడికే నన్ను.
ఆడలే చికెన్ వాడు చేస్తారు ఈ నెల.
మొడే
బిర్యానీ అంటే ఉంది.
మొడే ముద్ద ముద్దుకి
ముద్దుకు ఆడగోళ కొడతారు.
కాదు, ముద్దుకేమిస్తారు అంటుని, ముద్దుకేమిస్తారు అంటుని, ముద్దుకి ఏమిస్తారు షారు?
సరే దుడ్డు
నేను ఆఫీస్ నుంచి వస్తా ఉండదు ఇప్పుడు ఇక్కడ.
ఆఫీస్
నేను ఇప్పుడు సరే మధ్యాహ్నము భోజనానికి యూత్లకు పోదామని మా ఆఫీస్లో అడిగిన ఎవరు రాలేదు.
మీ అమ్మ తిడుతుంది వాడు ఇంట్లో చెప్పుకోద్దు. బిర్యానీ తింటే ఇంట్లో చెప్పుకోవద్దు.
ఏమిటికి ఇప్పుడు తిని రేపు తానే మేము మాలేసేది.
మీ అమ్మ పొద్దున వేస్తుందంట, నన్ను పని చేస్తాను. నేను తింటాను, నేను నాలుగు తింటాలే. రైట్.
ನಮ್ಮಪ್ಪ ಇವತ್ತು ಗ್ರೇಪ್ಸು, ಆ್ಯಪಲು, ಆರೆಂಜು, ಮೂಸಂಬಿ ಇದರಲ್ಲೇ ತುಂಬಾ ವರ್ಷಗಳಿಂದನೂ ವ್ಯಾಪಾರ ಮಾಡಿ.
ಗೈಸ್, ನಾನು ಈ ಮಾತನ್ನ ನಮ್ಮಪ್ಪ ಅಂತ ಹೇಳ್ತಾ ಇಲ್ಲ. ನನಗೆ ನಮ್ಮಪ್ಪ ಹತ್ರ ಇಷ್ಟ ಆಗೋದು ಎರಡು ಗುಣ, ಸ್ವಾಭಿಮಾನ ಮತ್ತು ಕಷ್ಟಪಟ್ಟು ದುಡಿಯೋ ಗುಣ. ಇವತ್ತಿಗೂ ಅವರು ಅವ್ರ ಸ್ವಾಭಿಮಾನನ ಬಿಟ್ಟಿಲ್ಲ, ನಮ್ಮನ್ನು ಯಾರ ಹತ್ರನೂ ಯಾರಂಗಗೂ ಬಿಟ್ಟಿಲ್ಲ. ಅಷ್ಟೇ ಅಲ್ಲ, ಅವ್ರು ಕಷ್ಟಪಟ್ಟು ಸಾಕಿರೋದಕ್ಕೆ ನಾವು ಇವತ್ತು ಈ ಪರಿಸ್ಥಿತಿಯಲ್ಲಿರೋದು. ನಿಜವಾಗ್ಲೂ ಖುಷಿಯಾಗುತ್ತೆ ನಾನು ಇವ್ರ ಮಗಳು ಅಂತ ಹೇಳ್ಕೊಡೋಕ್ಕೆ.
ಗೈಸ್, ಇವತ್ತು ನಾನು ನಮ್ಮಪ್ಪ ಜೊತೆ ಹೋಟ್ಲಿಗೆ ಹೋಗ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ನಾನು ನಮ್ಮಪ್ಪ ಜೊತೆ ಹೋಟ್ಲಿಗೆ ಊಟಕ್ಕೆ ಹೋಗ್ತಾ ಇರೋದು. ಇವೇ ನನ್ನ ತಮ್ಮನೂ ಬಂದಿಲ್ಲ ಅನ್ಸುತ್ತೆ ನಮ್ಮಪ್ಪ ಜೊತೆ, ನನಗೆ ಗೊತ್ತಿಲ್ಲ. ಪಾಪ ಅವರು ಸೈಕಲ್ ಅಲ್ಲೇ ನಿಲ್ಲಿಸ್ಬಿಟ್ಟು ಆಮೇಲೆ ತಿನ್ನೋಣ ಬಾ ಅಂತ ಕರೀತಾ ಇದ್ದಾರೆ. ಸೊ ಅದಕ್ಕೆ ಗಾಡಿಯಲ್ಲೇ ಹಾಕ್ಬಿಟ್ಟು ಬಂದೆ.
ಇಲ್ಲೇ ದಮ್ ಬಿರಿಯಾನಿ ತಿನ್ಬೇಕು. ಚೆನ್ನಾಗಿದೆ ಗೈಸ್. ನಿಮ್ಗೆಲ್ಲ ಚಾನ್ಸ್ ಸಿಕ್ಕಿದ್ರೆ ಮಿಸ್ ಮಾಡ್ಕೋಬೇಡಿ. ನಿಮ್ಮ ಪೇರೆಂಟ್ಸ್ ಜೊತೆ ಊಟಕ್ಕೆ ಹೋಗೋ ಚಾನ್ಸ್ ಸಿಕ್ಕಿದ್ರೆ. ಎಲ್ಲರಿಗೂ ಈ ಥರ ಚಾನ್ಸಸ್ ಸಿಗಲ್ಲ, ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಶೇವಿಂಗ್ ಶೇವಿಂಗ್.
ఏం చెప్పాలి?
నేను ఇక్కడ వచ్చింది ಫಸ್ಟ್ ಟೈಮ್ ತಾನೇನಾ ಹೋಟ್ಲಿಗೆ?
ಈಗ ನಾವಿಬ್ಬರು ಊಟ ಮಾಡ್ಕೊಂಡು ಹಾಗೆ ಮಾತಾಡ್ತಾ ಇದ್ವಿ. ಬಿರಿಯಾನಿ ಮತ್ತು ಕಬಾಬ್ ತಗೊಂಡಿದ್ವಿ. ಸೊ ಇವತ್ತು ನಾನು ACಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಅಂದರು, ನನ್ನ ತಮ್ಮ ಅವ್ನಿಗೆ ಇಷ್ಟ ಆಗಿರೋ ಜೀವನನ ಅವ್ನು ಇಷ್ಟಪಟ್ಟಂಗೆ ಕಟ್ಕೊಂಡಿದ್ದಾನೆ ಅಂದರೂ ಕೂಡ ಈ ಕಷ್ಟ ಜೀವಿ ನಮ್ಮ ಅಪ್ಪನೇ ಅದಕ್ಕೆಲ್ಲ ಕಾರಣ. ಸೊ ಈ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ನೋಡಿ ನೀವು ಪ್ಲೀಸ್ ಕಮೆಂಟ್ ಮಾಡಬೇಡಿ. ಯಾಕೆ ಅಂತಂದರೆ ಅವ್ರಿಗೆ ಎಷ್ಟೇ ಬಟ್ಟೆ ಇದ್ದರೂ ಅವ್ರಿಗೆ ಈ ಥರ ಇರೋದೇ ಇಷ್ಟ, ಅದೇನೋ ನಮಗೂ ಗೊತ್ತಿಲ್ಲ. ಮತ್ತು ನಾವು ಸೈಕಲ್ ಬಿಟ್ಟು ಯಾವುದೋ ಶಾಪ್ ಇಟ್ಕೊಂಡ್ರು ಕೂಡ ಅವರು ರೆಡಿ ಇಲ್ಲ. ಹಾಗೆ ನನ್ನ ತಮ್ಮನಿಗೆ ಆ್ಯಕ್ಚುಲಿ ಅವ್ರು ಈ ಥರ ಕೆಲಸ ಮಾಡೋದೇ ಇಷ್ಟ ಇಲ್ಲ. ಅವನು ಮನೆಯಲ್ಲೇ ಇರು ಅಂತ ಹೇಳಿದ್ರು, ಇವ್ರು ಕೇಳೋದಿಲ್ಲ.
ಗೈಸ್, ನಮ್ಮ ಅಪ್ಪಗೆ ಫೋಟೋ ಹಿಡಿತೀನಿ ನಿಂತ್ಕೊಂಡಿದ್ದಕ್ಕೆ ಜರ್ಸಿ ಎಲ್ಲ ತೆಗ್ದು ನೋಡಿ ಯಾವ ರೀತಿ ರೆಡಿ ಆಗ್ತಾ ಇದ್ದಾರೆ. ಅವ್ರಿಗಿಷ್ಟ ಗೈಸ್ ಈ ತರದೆಲ್ಲಾರು. ಅಬ್ಬಾ ಅಬ್ಬಾ ಅಬ್ಬಾ. ಗೋವಾ ಆಫೀಸ್ ಹತ್ರ ಹೊರಡ್ಬೇಕು ಗೈಸ್. ಸರಿ ಹೊಸ್ನಾ?
ತಗೋತೀನಿ. Advance happy birthday.
ಏನಿದು?
ಏನೋ ಇದೆ, ಓಪನ್ ಮಾಡು.
ಇವತ್ತೆಷ್ಟು ಡೇಟ್?
ಗೊತ್ತಿಲ್ಲ, ಮರ್ತೋಗಿದ್ದು.
ಸಡನ್ ಫ್ಲಾಶ್ ಆಗ್ತಿಲ್ಲ, ಪ್ಲೀಸ್ ಡೇಟ್ ಹೇಳ್ತೀನಿ.
10.
10. 10. ಒಂದು ಗಿಫ್ಟ್ ಬಂತು.
ಅದೇ ಲಾಸ್ಟ್, ಫಸ್ಟ್ ಆ್ಯಂಡ್ ಲಾಸ್ಟ್.
ಹೇ.
ಏನೇ ನೀನು ಅದು ಇಲ್ವಲ್ಲ ನನ್ನ ಬರ್ತ್ಡೇಗೆ ನಾನಾನ ಕೊಡ್ಸಿದ್ದೀನಿ ಏನು?
ಏಕೆ? ಎಷ್ಟು ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೇನೆ.
ಹ್ಞೂ, celebration important.
Happiness inside.
ಹ್ಞೂ.
Zoom in.
Zoom in ಅಂದರೆ ಝೂಮ್ ಹಾಕೊಂಡು ನೋಡು ಅಂತ ಅರ್ಥ.
ನನ್ನ ಹ್ಯಾಪಿನೆಸ್ ಯಾವಾಗಲೂ ನನ್ನ ಮುಖದಲ್ಲೇ ಇರುತ್ತಲ್ಲ, ಝೂಮ್ ಹಾಕೋದೇನು
ಮತ್ತೆ ಕೊಟ್ಬಿಡು ವಾಪಸ್.
ಯಾವಾಗಲೂ. ಅಮ್ಮ ಮಮ್ಮಿ ಯಾವಾಗಲೂ ನಗ್ನಗ್ತಾ ಇರುತ್ತೋ, ಸ್ಯಾಡ್ ಆಗಿರುತ್ತಾ? ನೀನೊಬ್ಬ మీ డాడీ ఇట్లా సర్ప్రైజ్లు ఇచ్చేదంటే ఫస్ట్ బంగారి. ಇದಕ್ಕೆ ನಾ ಫೋಟೋಸ್ ಕೇಳಿದ್ ನೀನು ಮತ್ತೆ ವಿಡಿಯೋ ಮಾಡಕ್ಕೆ ಅಂದೆ. బాగుందమ్మా.
ಅಮ್ಮ, ನಾನು ಬಟ್ಟೆ ಕಣ್ಣಿದ್ದೀನಿ.
ಹೇಳ್ಬೇಕು ತಾನೇ, ನಾನು ಅಟ್ಲೀಸ್ಟ್ ನಮ್ಮಿಬ್ಬರದ್ದು ಫೋಟೋಸ್ ಕಳಿಸ್ತಿದ್ದೆ.
ಇಲ್ಲಿ ಬಟ್ಟೆ ಇಲ್ಲಿ ಬಟ್ಟೆ.
ಇದು ನಿನ್ನ ಬರ್ತಡೇ ಅಲ್ಲ, ಅದಕ್ಕೆ ಸೋಲೋ ಪಿಕ್ಸ್.
ಏ, ನನಗೆ ನಮ್ಮಿಬ್ಬರು ನಮ್ಮವ್ರದ್ದು ಇರೋದಂದ್ರೇನೆ ಜಾಸ್ತಿ ಇಷ್ಟ. ಅದ್ರಲ್ಲಿ ಬರೀ ಅವಂದು
ಬೇಕಾ ಇಲ್ಲಿ ಯಾವಾಗಲೂ ಬಡ್ಕೊಂತ ಇರ್ತಿಯಲ್ಲ, ನನ್ನ ಫೋಟೋಗಳು ನಂದು ಸಿಂಗಲ್ ಆಗ ನಾವು ಹಿಡಿದ್ರೆ ಒಂದು ಅಂದ್ಬಿಟ್ಟು.
ಅಮ್ಮ, ನಾನು ಕರು.
ಇರು ಇರು ಇರು, ಇರು.
ಅದಕ್ಕೋಸ್ಕರ.
ಗೈಸ್.
ಇದೇನು ಇನ್ನೊಂದು?
ಅಪ್ಪಿ ತಪ್ಪಿ ಒಂದು ಹಾಕ್ಬಿಟ್ಟೆ, ಹಾಕ್ಬಾರ್ದಾಗಿತ್ತು.
ಸೊ ಮಚ್ ಸೀರಿಯಸ್ಲಿ ನನಗೆ ಅಳು ಬರ್ತಾ ಇದೆ.
ಅಯ್ಯೋ ಪುಚ್ಚಿ, ಟಿಶ್ಯೂ ಪೇಪರ್ ಎತ್ಕೊಬೋಗೆ, ಟಿಶ್ಯೂ ಪೇಪರ್ ಕೊಡೋಗೆ. ಮಮ್ಮಿಗೆ ಅಳು ಬರ್ತೈತಂತೆ, ಅಳ್ತಾಯ್ತಂತೆ ನೋಡು ಮಮ್ಮಿ.
ಏನ್ ಗೊತ್ತಾ ಗೈಸ್?
ಅವ್ನು ನೋಡಲ್ಲಿ.
ಲಾಸ್ಟ್ ಇಯರ್ ಫೆಬ್ ಮಂತ್ಗೆ
ಇದು ಟಾಮಿ ಅಮ್ಮ, ಅಮ್ಮ, ಈ ಟಾಮಿ ಹೋಗಿದ್ದೆ.
ಲಾಸ್ಟ್ ಇಯರು ಫೆಬ್ ಮಂತಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇತ್ತು ನಮ್ಮಿಬ್ಬರ ಲೈಫಲ್ಲೂ, ಲೈಕ್ ಅವ್ರ ಲೈಫಲ್ಲಿ ಇತ್ತು ಆ್ಯಕ್ಚುಲಿ.
ಅಲ್ಲ.
ಸೊ ಅವರು
ಅಮ್ಮ.
ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇತ್ತು ಅವರು ಇದ್ರಲ್ಲಿ. ಅವ್ರು ಕೇಕ್ ಕೂಡ ಕಟ್ ಮಾಡೋ ಅಷ್ಟು ಅಮೌಂಟ್ ಇರಲಿಲ್ಲ ಅವ್ರ ಹತ್ರ.
ಬೇಡ.
ಸೊ ಅದಕ್ಕೆ ಅವರು ಬರೀ ನೈಟ್ 12 ಓ ಕ್ಲಾಕಲ್ಲಿ ವಿಶ್ ಮಾಡಿಬಿಟ್ಟು ಅವ್ರ ಪಾಡಿಗೆ ಅವ್ರು ಸುಮ್ಮನೆ ಆಗೋದ್ರು. ನಾನು ಮೇಯ್ನ್ ಯಾವಾಗಲೂ ವಿಶೇ ಆಗಲಿ ಸೆಲೆಬ್ರೇಷನ್ನೇ ಆಗಲಿ ನಾನು ಎಕ್ಸ್ಪೆಕ್ಟ್ ಮಾಡೋದು ಬರೀ ಇವ್ರ ಕಡೆಯಿಂದ ಮಾತ್ರ, ನನ್ನ ಹಸ್ಬೆಂಡ್ ಕಡೆಯಿಂದ ಮಾತ್ರ, ಬೇರೆ ಇನ್ಯಾರ ಕಡೆಯಿಂದನೂ ಎಕ್ಸ್ಪೆಕ್ಟ್ ಮಾಡಲ್ಲ ಜಾಸ್ತಿ. ಸೊ ಓಕೆ, ನನ್ನ ತಮ್ಮ ಕೂಡ ಅವತ್ತು ಅವ್ನಿಗೇನಾಗಿತ್ತೋ ಗೊತ್ತಿಲ್ಲ, ಯಾವಾಗಲೂ ಅವ್ನು ಕಾಲ್ ಮಾಡಿಬಿಟ್ಟು ಅಟ್ಲೀಸ್ಟ್ ಸ್ವಲ್ಪ ಅಮೌಂಟ್ ಹಾಕ್ತಿದ್ದ. ಅವನು ಆ ಥರ ಮಾಡಲಿಲ್ಲ ಆ ಬರ್ಡೇಗೆ. ಸೊ ಇವ್ರ ಹತ್ರ ಅಮೌಂಟ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಇವರು ಕೇಕ್ ಕೂಡ ಕಟ್ ಮಾಡಿಸ್ಲಿಲ್ಲ. ಕೇಕ್ ಕಟ್ ಮಾಡಿಸೋದು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಆ್ಯಕ್ಚುಲಿ ಆ ಇಯರ್. ಅವ್ರು ಅಟ್ಲೀಸ್ಟ್ ಸ್ಟೇಟಸ್ಗೆ ಫೋಟೋ ಹಾಕ್ಬಿಟ್ಟು ವಿಶ್ ಮಾಡ್ತಾರೆ ಅಂತ ಅಂದ್ಕೊಂಡು.
ಅಮ್ಮ, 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 ಇದು ಈ ತೋಟಕ್ಕೊಂಡು ಈ ಪೇಟೆ ಈ ಪೇಟೆಲ್ಲ ಬರ್ತದೆ.
ಹಾಂ, ಸೊ ಅವರು ವಿಶ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸ್ಟೇಟಸ್ಗೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು ವಾಟ್ಸಪ್ ಓಪನ್ ಮಾಡೋದು, ಸ್ಟೇಟಸ್ ನೋಡೋದು, ಬ್ಯಾಕ್ ಬರೋದು, ಇದೇ ಮಾಡ್ತಾನೆ ಇದ್ದೆ ಗೈಸ್. ಬಟ್ ಅಟ್ಲೀಸ್ಟ್ ಇವ್ರ ಕಡೆಯಿಂದ ಅದು ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಅದಾಗಲಿಲ್ಲ ಅಲ್ವಾ. ಸಿಕ್ಕಾಪಟ್ಟೆ ಅವತ್ತೆಲ್ಲ ಹತ್ಕೊಂಡಿದ್ದೆ. ಸೊ ಅವತ್ತು ನೈಟ್ ಕೇಳಿದೆ ಕೂಡ, ನಿನಗೆ ಪ್ರಾಪರಾಗಿ ಒಂದು ಸ್ಟೇಟಸ್ ಹಾಕೋಕ್ಕೂ ಟೈಮ್ ಇರಲಿಲ್ವಾ ಅಥವಾ ಒಂದು ಕೇಕ್ ಕಟ್ ಮಾಡೋಕ್ಕೂ ದುಡ್ಡಿಲ್ವಾ ಅಂತ. ಸೀರಿಯಸ್ಲಿ ಆ ಪರಿಸ್ಥಿತಿ ಹಾಗೆ ಇತ್ತು ನಮ್ಮಿಬ್ಬರದ್ದು ಕೂಡ. ಬಟ್ ಆದರೆ ಇವತ್ತು ಅಡ್ವಾನ್ಸ್ ಆಗಿ ಕೊಡಿಲ್ಲ ಒಂದು ನಿಮಿಷ ನೋಡಿ, ಇವಾಗ ತೋರಿಸ್ಬಿಟ್ಟು ಕೊಡ್ತೀನಿ ಕೊಡು. ಸೊ ಅಡ್ವಾನ್ಸ್ ಆಗಿ ಈ ಒಂದು ಗಿಫ್ಟ ಕೊಟ್ಟಿದ್ದಾರೆ. Thank you so much Chinni. So ಇದರಿಂದ ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ಸೀರಿಯಸ್ಲಿ ಹೇಳ್ತೀನಿ, ಇವತ್ತಿರೋ ಪ್ರಾಬ್ಲಮ್ ನಾಳೆ ಇರಲ್ಲ. ಸೊ ಇದ್ದಾಗ ಆ ಮೂಮೆಂಟ್ನ ಅನುಭವಿಸ್ಬಿಡಿ. ಸೊ ನಿಮ್ಗೆ ಏನು ಅನ್ಸುತ್ತೋ ಆ ಮೂಮೆಂಟಲ್ಲಿ ಅದನ್ನು ಮಾಡಿ. ನಿಮಗೆ ಪ್ರಾಬ್ಲಮ್ ಇದೆಯಾ ಅದನ್ನ ಫೇಸ್ ಮಾಡೋದು ಹೇಗೆ ಅಂತ ನೋಡಿ ಹೊರ್ತು ಸುಮ್ಮನೆ ಹತ್ಕೊಂಡು ಒಂದು ಮೂಲೆಯಲ್ಲಿ ಕುತ್ಕೊಳ್ಳೋದು.
ನಿಂತಾರ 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 ಹತ್ಕೊಂಡು ಹತ್ಕೊಂಡು ಹತ್ಕೊಂಡು.
ಅಥವಾ ನಾನು ಹತ್ಕೊಂಡು ಮೂಲೆಯಲ್ಲಿ ಕೂರಲ್ಲ.
ಇದ್ ಮೂಲೆನೆ ನೋಡಿ, ಇದೆಲ್ಲ ಎಲ್ಲದಕ್ಕೂ ಕಂಪೇರ್ ಮಾಡ್ರೆ ಇದ್ ಮೂಲೆನೆ, ತುದಿನೇ.
ಪ್ರಾಬ್ಲಮ್ಸ್ ಆಕ್ಚುಲಿ ನಾನು ಒಬ್ಳೆ ಅಲ್ಲ, ಅವ್ರ ಕಣ್ಣಲ್ಲೂ ಕೂಡ ಕಣ್ಣೀರಿದೆ. ಕೊಡು ತೋರಿಸ್ತೀನಿ, ಕೊಡು ಬಿಡು. ಯಾಕಂದ್ರೆ ಗೈಸ್ ಸೀರಿಯಸ್ಲಿ ನಮ್ಮ ಸಿಚುವೇಶನ್ ಹಾಗೆ ಇತ್ತು ಲಾಸ್ಟ್ ಇಯರ್ ಅಲ್ವಾ?
ಗೊತ್ತಿಲ್ಲ ನನ್ಗೆ.
ಚಿಕ್ಕ ಚಿಕ್ಕದ್ರೆಲ್ಲ ಆ್ಯಕ್ಚುಲಿ ನಾವು ಖುಷಿ ಕಾಣೋದು, ನಾವು ದೊಡ್ಡ ದೊಡ್ಡ ಗಿಫ್ಟ್ ಕೊಡಲಿ ಅಂತ ಎಕ್ಸ್ಪೆಕ್ಟ್ ಮಾಡಲ್ಲ. ಬಾಯಿ ಮಾತಿಗೆ 100 ಕೇಳ್ತೀವಿ ನಾವು, ನಮಗೆ ಗೋಲ್ಡ್ ಕೊಡಿಸಿ, ಅದು ಕೊಡಿಸಿ, ಇದು ಕೊಡಿಸಿ ಅಂತ. ಬಟ್ ಅದು ಮನ್ಸಾರ ಕೇಳೋದು ಬೇರೆ. ಬಟ್ ನಾವು ಸಿಚುವೇಶನ್ನ ಅರ್ಥ ಮಾಡ್ಕೊಳ್ಳೋಂಥ ಹೆಣ್ಮಕ್ಳು ಜಾಸ್ತಿ ಜನ ಇದ್ದಾರೆ. ಸೊ ನಿಮ್ಮ ವೈಫ್ಗೆ ನೀವೇನು ಕೊಡೋಕ್ಕಾಗ್ದಿರ ಇದ್ದಾಗ ನೀವು ಅಟ್ಲೀಸ್ಟ್ ಏನು ಮಾಡಬೇಡಿ. ಅವ್ರ ಒಂದು ಅಂದರೆ ನಿಮ್ಮ ಸ್ಟೇಟಸಲ್ಲಿ ಅವ್ರದ್ದೊಂದು ಫೋಟೋ ಹಾಕಿ. ಸೊ ನಿಮ್ಮ ಮನಸ್ಸಲ್ಲಿರೋದನ್ನ, ಆ ಫೀಲಿಂಗ್ಸ್ನ ಅದರಲ್ಲಿ ಎಕ್ಸ್ಪ್ರೆಸ್ ಮಾಡಿ ಸ್ಟೇಟಸ್ ಹಾಕಿ ಗೈಸ್, ಅದೊಂದೇ ಸಾಕು.
ಏನ್ ಮನ್ಸಲ್ಲಿರೋ ಫೀಲಿಂಗ್ಸ್ ಆಚೆ ಏನೋ ಹೇಳ್ಕೊಂಡ್ರೆ ಮಾತ್ರನೇ ಫೀಲಿಂಗ್ಸ್ ಇದೆ ಅಂತನಾ, ಲವ್ ಇದೆ ಅಂತನಾ?
ಮನ್ಸಲ್ಲಿರೋದು ಯಾವತ್ತೂ ಯಾರಿಗೂ ಗೊತ್ತಾಗಲ್ಲ ಚಿನ್ನಿ.
ಇವೆಲ್ಲ ನೀನು ಗೊತ್ತಾ, ಯಾವತ್ತೇ ಆಗ್ಲಿ ನಮ್ ಹ್ಯಾಪಿನೆಸ್ ಆಗ್ಲಿ ನಮ್ ಕಷ್ಟಗಳು ಏನೇ ಆಗ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೋಬಾರ್ದು. ಅದು ಒಂದಲ್ಲ ಒಂದಿನ ಪ್ರಾಬ್ಲಮ್ ಆಗುತ್ತೆ, ತಿಳ್ಕೊ ಫಸ್ಟ್.
ಅದು ಒಬ್ರಲ್ಲ ಒಬ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ.
ನೀನ್
ಕೆಲವೊಬ್ಬರದ್ದು ಎಕ್ಸ್ಪೆಕ್ಟೇಷನ್ಸ್ ಅದು ಬೇರೆ ತರ,
expectations can hurt a lot ಅನ್ನೋದು ಜ್ಞಾಪನ ಇಟ್ಕೋ.
ಅದೆಲ್ಲಾರ್ದು ಇರೋದೇ. ಬಟ್ ಆದ್ರೆ ಅಫ್ಕೋರ್ಸ್ ಎಲ್ಲ ಹೆಣ್ಮಕ್ಳು ಎಕ್ಸ್ಪೆಕ್ಟ್ ಮಾಡೋದು ಅದೇ ತರ. ಸೊ ಇವತ್ತು ಕೊಟ್ಟಿದೀಯಾ? ಸರಿ ಇರು ಇರು ಇರು, ಇದನ್ನ ತೋರಿಸ್ಬಿಡ್ತೀನಿ ಆಮೇಲೆ. ಇದೆಲ್ಲರಿಗೂ ತೋರಿಸ್ಬಿಡ್ತೀನಿ, ನಾ ಅಳಬಾರ್ದು.
ಏನಂತೆ ಅವ್ನ್ಗೆ?
ಇದನ್ನ ಎತ್ತಿದ್ರು ಒಳಗಡೆ ಹಾಕಿರ್ತೀನಿ.
ಸರಿ, ಹಾಕು ಹಾಕಮ್ಮ ಹಾಕಮ್ಮ, ಕೊಟ್ಬಿಡು ಅವನ್ಗೆ.
ದಿವಾಲಿದು ಫೋಟೋ. ಓಕೆ, ನಾನು ಆಮೇಲೆ ತೋರಿಸ್ತೀನಿ ಗೈಸ್, ಅವ್ನು ತೋರ್ಸಕ್ ಬಿಡೋದಿಲ್ಲ. Thank you so much Chini, first gift. ಹಿಂಗೆ ಜಾಸ್ತಿ ಜಾಸ್ತಿ ಗಿಫ್ಟ್ಸ್ ಕೊಡ್ತಾ ಇರೋ ಈ ಇಯರ್.
ಹಂಗೆ ಹಂಗೆ ನನ್ ಮನಿ ಎಲ್ಲ ಹಂಗೆ ಖಾಲಿ ಆಗ್ತಾ ಇರುತ್ತೆ ನೀನು ಕೊಡ್ತಾ ಇದ್ರೆ.
ಇಲ್ಲ ಗೈಸ್, ಈ ವರ್ಷ ಏನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು. ಆ್ಯಕ್ಚುಲಿ ನಾನು ಬರ್ಡೇ ಅನ್ನೋದೇ ನಾನು ಮರ್ತೋಗಿದ್ದೀನಿ. ನನ್ನ ಮೊನ್ನೆ ಏನೋ ಒಂದು ವಿಷಯ ಯಾರ ಹತ್ರ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ಅವರು 2ನೇ ತಾರೀಕು ಭಾನುವಾರ ಅಂತ ನನಗೆ ಆವತ್ತೇ ಗೊತ್ತಾಗಿದ್ದು. ಅಲ್ಲಿವರೆಗೂ ನನ್ನ ಬರ್ಡೇ ನಾನು ಮೈಂಡಲ್ಲಿ ಇಟ್ಕೊಂಡಿಲ್ಲ. ಸೊ ಹೇಗೋಗುತ್ತೋ ಹಾಗೆ ಹೋಗ್ಲಿ ಈ ಇಯರ್ ಬರ್ಡೇ ಕೂಡ. ಅಟ್ಲೀಸ್ಟ್ ಈ ಇಯರ್ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಗೈಸ್. ಹಾಗೆ ಇವಾಗ ಮನೆಗೆ ಬಂದಾಯಿತು. ಬರ್ತಾ ಅಲ್ಲಿ ಉಸ್ಕೂರ್ ಹತ್ರ ನನ್ನ ಫ್ರೆಂಡ್ ಸಿಕ್ಬಿಟ್ಲು. ಸೊ ಅವ್ರ ಅಕ್ಕನಿಗೆ ಮಗು ಆಗಿದೆ, ಬಾಬಾ ಅಂತ ಫೋರ್ಸ್ ಮಾಡಿಬಿಟ್ಲು.
ಏಯ್ ಏಯ್ ಚಿನಿ ಚಿನಿ ಬೀಳ್ತು.
ನಾನು ಏನು ತಗೊಂಡೋಗಿಲ್ಲ ಅಲ್ಲಿ ಮಗುಗೆ ಕೂಡ. ಮತ್ತೆ ಅಟ್ಲೀಸ್ಟ್ ಏನೋ ತಗೊಂಡು ಬರ್ತೀನಿ ಎದ್ದೋಳ, ಏನಾದ್ರು ತಗೊಂಡ್ ಬರ್ತೀನಿ ಇರೇ ಅಂದ್ರೆ ಅವಳು ಏನು ಕೇಳಲಿಲ್ಲ. ಸೊ ಅದಕ್ಕೆ ನಾನು ವಿಡಿಯೋ ಕೂಡ ಮಾಡಕ್ ಹೋಗ್ಲಿಲ್ಲ. ಮತ್ತೆ ಇನ್ನೊಂದು ಫಸ್ಟ್ ಟೈಮ್ ಅಲ್ವಾ, ಸೊ ಅವ್ರ ಅಕ್ಕವ್ರನ್ನೆಲ್ಲ ಮೀಟ್ ಆಗಿದ್ದು. ಸೊ ನಾನು ಮತ್ತೆ ವಿಡಿಯೋ ಮಾಡಿದ್ರೆ ಅವ್ರು ಏನಾದ್ರು ಅನ್ಕೊಳ್ತಾರೆ, ಅದು ಮಗು ವಿಡಿಯೋ ಬೇರೆ, ಇನ್ನು 5 ತಿಂಗಳು ಮಗುಗೆ. ಸೊ ಅದಕ್ಕೆ ನಾನು ವಿಡಿಯೋ ಎಲ್ಲ ಮಾಡಕ್ ಹೋಗ್ಲಿಲ್ಲ ಅಲ್ಲಿ. ಈಗ ಮನೆಗೆ ಬಂದಿದ್ದೆ, ಲೇಟ್ ಆಗೋಯ್ತು. ಇವಾಗ ಹೋಗಿ ಸ್ವಲ್ಪ ಕೆಲಸ ಎಲ್ಲ ಇದೆ, ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಏನ್ ಬೇಕು ಮಾಡಿ ಮಾಡಿ ತಿಂದು ವಾಕಿಂಗ್ ಹೋಗ್ಬೇಕಾ ಇವತ್ತು?
ನಿನ್ನೆ ಹೋಗಿಲ್ವಲ್ಲ,
ವಾಕಿಂಗ್ ಹೋಗ್ಬಿಟ್ಟು ಬಂದು ಮಲಗೋದೆ ಗೈಸ್. ಸೊ ಇವತ್ತಿನ ಈ ಒಂದು ವಿಡಿಯೋನ ಹ್ಯಾಪಿಯಾಗಿ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಮಾಡಿ ಅಂತ ಬಡ್ಕೊಳ್ತೀನಿ ಗೈಸ್ ನಾನು, ಬಟ್ ಅದು ಯಾರೂ ಮಾಡಲ್ಲ. ಬಟ್ ಆದರೂ ನಾನು ಹೇಳ್ತೀನಿ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ.
ಏಯ್
ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ನಮ್ಮ ಪುಟಾಣಿ ಸ್ಮೈಲ್ ನೋಡಿ ಎಷ್ಟು ಚೆನ್ನಾಗಿದೆ. ಇವತ್ತು ನಾನು ಹೋಗಿದ್ನಲ್ವಾ, ನನ್ನ ಫ್ರೆಂಡ್ ಅವ್ರ ಅಕ್ಕನ ಮಗ, ಅವನು ಅಷ್ಟೇ ಗೈಸ್, ಸಿಕ್ಕಾಪಟ್ಟೆ ಅವನಿನ್ನೂ 5 ತಿಂಗಳು ಎಷ್ಟು ನಗ್ತಾನೆ ಗೊತ್ತಾ, ಎಷ್ಟು ಅಬ್ಸರ್ವ್ ಮಾಡ್ತಾನೆ ಗೊತ್ತಾ ಮಾತುಗಳನ್ನ. ಇನ್ನೊಂದ್ಸಲ ಹೋದಾಗ ಅವ್ರನ್ನ ಕೇಳ್ಬಿಟ್ಟು ಮಾಡ್ತೀನಿ ವಿಡಿಯೋ. ಸೊ ಗೈಸ್, ಒಂದು ಹ್ಯಾಪಿ ಎಂಡಿಂಗಲ್ಲಿ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ನಾಳೆ ಓಂ ಶಕ್ತಿ ಮಾಲೆ ಹಾಕ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ guys. Bye bye, take care guys. ಇದು ಫಸ್ಟ್ ಫೋಟೋ ಜಾನ್ ಮಂತ್ಗೆ. ಸೊ ಇದು ಬೈಲ್ ಬಸವೇಶ್ವರ ದೇವಸ್ಥಾನ ಇದೆ ಇಲ್ಲಿ. ಸೊ ಅಲ್ಲಿ ಹೋದಾಗ ನಂದಿ ಮುಂದೆ ಕುತ್ಕೊಂಡಾಗ ತೆಗ್ದಿರೋದು. ಇದು ನನ್ನ ಹಸ್ಬೆಂಡ್ ಕ್ಲಿಕ್ ಮಾಡಿರೋ ಫೋಟೋ. ಇದು ನನ್ನ ಪಾಪಗೆ ಊಟ ತಿನ್ನಿಸ್ತಿರ್ಬೇಕಾದ್ರೆ ನನ್ನ ಹಸ್ಬೆಂಡೇ ಕ್ಲಿಕ್ ಮಾಡಿರೋದು. ಸೊ ನೋಡಿ ಇಲ್ಲಿ ಅವನಿಗಿನ್ನು ಊಟ ಕೂಡ ಮೆತ್ಕೊಂಡಿರೋದು ಹಾಗೆ ಇದೆ.
ಎಲ್ಲ ನಾನು ಕ್ಲಿಕ್ ಮಾಡಿದ್ದೋಡು ಏನು ಹಾಕೊಳ್ಳಿ.
ಇದು ದಿವಾಲಿ ಪಿಕ್, ಅಂದರೆ ಇಯರ್ 2024 ದಿವಾಲಿ ಪಿಕ್ ಇದು. ಮಂತ್ಗೆ ಒಂದೊಂದು ಫೋಟೋ ಹಾಕಿದ್ದಾರೆ. ಇದು ಅಷ್ಟೇ ದಿವಾಲಿ ಪಿಕ್ಕು, ನಂದು ನಮ್ಮ ಪಾಪುದು.
ಈ ಕಡೆಗೆ ಬರ್ರೆ
ಇದು ನಾನು ಮತ್ತು ನನ್ನ ಪಾಪು ನನ್ನ ಹಸ್ಬೆಂಡ್ ಮೂವರು ಸುಮ್ಮನೆ ಅಲ್ಲಿ ಹುಸ್ಕೂರ್ ಕೆರೆ ಹತ್ರ ಹೋಗಿದ್ವಿ. ಸೊ ಆವಾಗ ಕ್ಲಿಕ್ ಮಾಡಿರೋದು.
ನೋಡಿದ್ದು, ಇದು ಹೇಳಿದ್ ನಾನು ಹಿಂಗೆ.
ಇದು ನನ್ನ ಹಸ್ಬೆಂಡ್ ಬರ್ಡೇ ಪಿಕ್ಕು, ಅಂದರೆ ನೈಟ್ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಸೆಲೆಬ್ರೇಟ್ ಮಾಡಿದ್ವಲ್ವಾ ಆ ಪಿಕ್ ಇದು. ಇದು ನಮ್ಮ ಪಾಪು ಕ್ಲಿಕ್ ಮಾಡಿರೋ ಫೋಟೋ ಗೈಸ್. ಎಷ್ಟು ಚೆನ್ನಾಗಿ ಕ್ಲಿಕ್ ಮಾಡಿದ್ದಾನೆ ನೋಡಿ, ಎಷ್ಟು ಕ್ಲಾರಿಟಿ ಇದೆ ಗೊತ್ತಾ ಈ ಫೋಟೋದಲ್ಲಿ. ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಮೆಮೊರಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಫೋಟೋ ಹಾಕಿದ್ದಾರೆ. ಈ ಫೋಟೋನ ಲಿಖಿತ ಅವ್ರ ಮದುವೆಗೆ ಹೋದಾಗ ನಮ್ಮ ಪಾಪುನೇ ಕ್ಲಿಕ್ ಮಾಡಿರೋದು.
ಇವಾಗ
ಇದು ಯಾವ ಮಾಲಲ್ಲಿ ಚಿನ್ನಿದು?
ಯಾವುದು?
ಇದು
ಫೋರಮ್ ಮಾಲ್, ವೈಟ್ ಫೀಲ್ಡಲ್ಲಿ.
ವೈಟ್ ಫೀಲ್ಡ್ ಫೋರಮ್ ಮಾಲ್ಗೆ ಹೋದಾಗ ಇದನ್ನು ಕ್ಲಿಕ್ ಮಾಡಿದ್ದು, ಸೆಲ್ಫಿ ನಾನೇ ತಗೊಂಡಿರೋದು. ಇದು ಹೈವಳಲ್ಲ, ಪಟ್ಟದಕಲ್ಲು. ಇದು ಪಟ್ಟದಕಲ್ಲು ಅಲ್ಲಿ ತೆಗ್ದಿದ್ದು ನನ್ನ ಹಸ್ಬೆಂಡು. ಇದು ಅದು ಯಾವುದಪ್ಪ ಅದು M5 mall electronic ಸಿಟಿಯಲ್ಲಿ ಓಪನ್ ಆಗಿದೆಯಲ್ವಾ, ಸೊ ಅಲ್ಲಿ ಕ್ಲಿಕ್ ಮಾಡಿರೋದು.
M
ಇವರೆಲ್ಲ ಫೋಟೋ ಹಾಕ್ಸಿದ್ದಾರೆ, ಬಟ್ ನಾವು ಮೂವರು ಇರೋದು ಒಂದು ಫೋಟೋ ಕೂಡ ಹಾಕ್ಸಿಲ್ಲ. ಸೊ ಇದು ಇವರು ಲಿಖಿತ ಮದುವೆಗೆ ಹೋದಾಗ ಅಲ್ಲಿ ತಗೊಂಡಿರೋ ಫೋಟೋ. ಇರಮ್ಮ.
ಇದು ಬನಶಂಕರಿ ದೇವಸ್ಥಾನದಲ್ಲಿ ತೆಗ್ದಿರೋದು. ಬಾದಾಮಿ ಹೋದಾಗ ಬನಶಂಕರಿ ಟೆಂಪಲ್ ಹತ್ರ ತೆಗ್ದಿರೋದು ಇದು. ಹೇಗಿದೆ ನೋಡಿ ಗೈಸ್, ನಾನು ಐಸ್ ಅದರಲ್ಲಿ ಹೆಂಗೆ ಗುರಾಯಿಸ್ಕೊಂಡು ನೋಡ್ತಾ ಇದ್ದೀನಿ. ಸೊ ಅಷ್ಟೇ ಗೈಸ್. ಸೊ ಈ ಒಂದು ಮಿನಿ ಕ್ಯಾಲೆಂಡರ್ನ ನನ್ನ ಹಸ್ಬೆಂಡ್ ಬುಕ್ ಮಾಡಿರೋದು zoom.in. So ಹಾಂ, ಇಲ್ಲಿದೆ ನೋಡಿ, ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ ಮತ್ತು ಫೇಸ್ಬುಕ್ ಪೇಜ್ ಇದೆ, ಹಾಗೆ zoomin.com ಅಂತ ಅವ್ರದ್ದು ಲಿಂಕ್ ಕೂಡ ಇದೆ. ಸೊ ಇದರಿಂದ ಅವರು ಇದನ್ನು ಆರ್ಡ್ರ್ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಯಾರಾದರೂ ಬೇಕು ಅಂದರೆ ಆರ್ಡ್ರ್ ಮಾಡ್ಕೋಬೋದು ಗೈಸ್. ಯಾವುದೇ ರೀತಿ ಪ್ರಮೋಷನ್ ಅಲ್ಲ ಗೈಸ್, ದುಡ್ಡು ಕೊಟ್ಟೆ ತರಿಸ್ಕೊಂಡಿರೋದು ಇದನ್ನು. ಸೊ ಬೇಕು ಅಂದರೆ ಆರ್ಡ್ರ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿದೆ.